Pavithra Gowda ಭೇಟಿಗೆ ಬಂದ ತಂದೆ, ತಾಯಿ, ಸಹೋದರ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ Pavithra Gowda ಭೇಟಿಗೆ ತಂದೆ, ತಾಯಿ, ಸಹೋದರ ಬಂದಿದ್ದಾರೆ. ಪೋಷಕರು ಆಗಮಿಸಿದ್ದಾರೆ. ಕೋರ್ಟ್ಗೆ ಪೊಲೀಸರಿಂದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ತಮ್ಮ ಮಗಳನ್ನ ನೋಡೋದಕ್ಕೆ ಮತ್ತೊಮ್ಮೆ ಪರಪ್ಪನ ಅಗ್ರಹಾರ ಜೈಲಿಗೆ ಪೋಷಕರು ಬಂದಿರುವುದು. ಪವಿತ್ರ ಗೌಡಗೆ ಧೈರ್ಯವನ್ನ ತುಂಬುವುದಕ್ಕೆ ಪೋಷಕರು ಆಗಮಿಸಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ A one Pavithra Gowda charge sheet ಸಲ್ಲಿಕೆಯಾಗಿದೆ. ಎ ಒನ್ ಆಗಿಯೇ ಚಾರ್ಜ್ ಶೀಟ್ನಲ್ಲೂ ಕೂಡ ಆಕೆಯನ್ನ ಮುಂದುವರಿಸಲಾಗಿದೆ. ದರ್ಶನ್ರನ್ನ ಎ ಒನ್ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ Pavithra Gowda A one, Darshan A two. Charge sheet ಸಲ್ಲಿಕೆ ಆದ್ಮೇಲೆ Pavithra Gowda ಕೂಡ ಅಲ್ಲಿದ್ದಂತಹ ಜೈಲಧಿಕಾರಿಗಳು, ಸಿಬ್ಬಂದಿಯಿಂದ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸಹ ಕೈದಿಗಳ ಜೊತೆಗೂ ಕೂಡ ಮಾತನಾಡಿದ್ರು. ಪರಪ್ಪನ ಅಗ್ರಹಾರ ಜೈಲ್ ಸೇರಿ ಎರಡು ತಿಂಗಳ ಮೇಲೆ ಆಯಿತು. ಆದರೆ ಇವತ್ತು ಬಹಳ ಡಲ್ ಆಗಿದ್ರು ಅನ್ನೋ ಮಾಹಿತಿ ಇದೆ. ಹಿಂದೆಂದಿಗಿಂತಲೂ ಕೂಡ ಇವತ್ತು ಆಕೆ ಸ್ವಲ್ಪ ಡಲ್ ಆಗಿದ್ರು. ಯಾಕಂದ್ರೆ ಚಾರ್ಜ್ ಶೀಟ್ನಲ್ಲಿ ಆ ತೆರನಾಗಿ ರೇಣುಕಾಸ್ವಾಮಿ ಮೇಲೆ ನಡೆದಂತಹ ಕ್ರೌರ್ಯದ ಮಾಹಿತಿ ಉಲ್ಲೇಖ ಆಗಿದೆ, ಸಾಕ್ಷ್ಯಗಳು ಸಿಕ್ಕಿದೆ. Pavithra Gowda ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ಲಭ್ಯವಾಗಿದೆ. ಎ ಒನ್ ಆಗಿ ಮುಂದುವರೆದಿದ್ದಾರೆ. ಅದು ಕೂಡ ಪವಿತ್ರ ಗೌಡಗೆ ಟೆನ್ಷನ್ ಅನ್ನ ತಂದೊಡ್ಡಿದೆ. ಈ ಒಂದು ಸಂದರ್ಭದಲ್ಲಿ ಆಕೆಗೆ ಧೈರ್ಯವನ್ನ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ತಾಯಿ, ತಂದೆ ಮತ್ತು ಸಹೋದರ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿ ಅದರಲ್ಲಿ ನಿರಾ ನಿರಾಸೆಯಾಗಿದೆ ಪವಿತ್ರ ಗೌಡಗೆ. ಜಾಮೀನು ಅರ್ಜಿ ವಜಾ ಆಗಿದೆ. ಈಗ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಯಿಂದ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಖೈದಿ ವಿಚಾರಣಾಧೀನ ಖೈದಿಗೆ ಜೈಲಿನಲ್ಲಿ ಪ್ರತ್ಯೇಕ ಖಾತೆ. ಖೈದಿ ವಿಚಾರಣಾಧೀನ ಖೈದಿಗೆ ಜೈಲಿನಲ್ಲಿ ಪ್ರತ್ಯೇಕ ಖಾತೆ. ದರ್ಶನ್ ಪಿಪಿಸಿ ಜೈಲು ಖಾತೆಯಲ್ಲಿದೆ ಮೂವತ್ತೈದು ಸಾವಿರ ಹಣ. ಪಿಪಿಸಿ ಪ್ರಿಸನರ್ಸ್ ಪ್ರೈವೇಟ್ ಕ್ಯಾಶ್ನಲ್ಲಿ ಹಣವನ್ನ ಬಳಕೆ ಮಾಡಿಕೊಳ್ಳಬಹುದು. ಪಿಪಿಸಿ ಖಾತೆಯಲ್ಲಿರುವಂತಹ ಹಣವನ್ನ ಖೈದಿ ಬಳಕೆ ಮಾಡಬಹುದು. ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಪಿಪಿಸಿ ಹಣ ಕಳುಹಿಸಿದ್ದಾರೆ. ಮೂವತ್ತೈದು ಸಾವಿರ ರೂಪಾಯಿ ಹಣ ಇತ್ತು ಆ ಅಕೌಂಟ್ನಲ್ಲಿ. ಈ ಹಣ ಖೈದಿ ಅಥವಾ ವಿಚಾರಣಾಧೀನ ಖೈದಿ ತಂದಿರ್ತಾರೆ. ಹಣದಲ್ಲಿ ಜೈಲು ಕ್ಯಾಂಟೀನಲ್ಲಿ ಏನಾದರೂ ಬೇಕು ಅಂದ್ರೆ ಅವರು ಪರ್ಚೇಸ್ ಮಾಡಬಹುದು. ಈ ಹಣವನ್ನ ಜೈಲಿನ ಖಾತೆಯಲ್ಲಿಯೇ ಇಟ್ಟಿರ್ತಾರೆ. ಅದನ್ನ ಖೈದಿ ಅಥವಾ ವಿಚಾರಣಾಧೀನ ಖೈದಿನೇ ಬಳಸ್ಕೊಳ್ಬಹುದು. ಆದರೆ ಅಮೌಂಟನ್ನು ಯಾವುದೇ ಕಾರಣಕ್ಕೂ ಕೂಡ ಖೈದಿ ಕೈಗೆ ಕೊಡೋದಿಲ್ಲ. ಏನ್ ಬೇಕೋ ಅದನ್ನ ತೆಗೆದುಕೊಳ್ಳೋದಕ್ಕೆ ಮಾತ್ರ ಅವಕಾಶ ಇರುತ್ತೆ. ಹಾಗೆಯೇ ಖೈದಿಗಳಿಗೆ ಜೈಲಿನಲ್ಲಿ ಮಾಡಿದ ಕೆಲಸಕ್ಕೆ ಕೂಲಿಯನ್ನ ಕೊಡ್ತಾರೆ. ಕೂಲಿಯ ಹಣವನ್ನ ಕೂಡ ಸಿಬ್ಬಂದಿ ಪಿಪಿಸಿ ಖಾತೆಗೇನೆ ಹಾಕ್ತಾರೆ. ಈ ಹಣವನ್ನ ಕ್ಯಾಂಟೀನಲ್ಲಿ ಏನಾದರೂ ತಗೊಳ್ಬೇಕು ಅಂದ್ರೆ ಅವರಿಗೆ ಕೊಡ್ಲಾಗುತ್ತೆ. ಎಷ್ಟು ಬೇಕೋ ಅಷ್ಟನ್ನ ನೋಡಿ ಒಂದು ಅವರೇ ಪೇ ಮಾಡೋದಿರುತ್ತೆ. ಆದರೆ ಸಂಪೂರ್ಣವಾಗಿ ಮೊತ್ತವನ್ನ, ಹಣವನ್ನ ಕೈದಿ ಅಥವಾ ವಿಚಾರಣಾಧೀನ ಕೈದಿಗೆ ಕೊಡೋದಿಲ್ಲ.